ದೇವರಾಯಸಮುದ್ರ ಬಾಜಪ್ಪನ ಕೆರೆ, ದೇವರಾಯಸಮುದ್ರ ಬಾಜಪ್ಪನ ಕೆರೆ ಐದು ಸಾವಿರ ಸರ್ಕಾರ ಸವಾಲ್ ಐದು ಸಾವಿರ. ಮಲ್ಲಪ್ಪನಹಳ್ಳಿ, ಮಲ್ಲಪ್ಪನಹಳ್ಳಿ ಕೂಗ್ತಾ ಇದೆಯಪ್ಪ, ಸೈಲೆಂಟ್. ಮಲ್ಲಪ್ಪನಹಳ್ಳಿ ಬ್ಯಾಲಕೆರೆ, ಮಲ್ಲಪ್ಪನಹಳ್ಳಿ ಬ್ಯಾಲಕೆರೆ ಸರ್ಕಾರ ಸವಾಲ್ ಐದು ಸಾವಿರ, ಐದು ಸಾವಿರದ ಐನೂರು, ಆರು ಸಾವಿರ, ಆರು ಸಾವಿರ ಹೆಸರು. ಹತ್ತು ಸಾವಿರ ಒಂದನೇ ಸಾರಿ, ಹತ್ತು ಸಾವಿರ ವಿಶ್ವನಾಥ್, ಹತ್ತು ಸಾವಿರ, ಹತ್ತು ಸಾವಿರ ಎರಡನೇ ಸಾರಿ, ಹತ್ತು ಸಾವಿರ, ಹತ್ತುವರೆ, ಹತ್ತು ಸಾವಿರದ ಐನೂರು ಬಾಬಣ್ಣ, ಹತ್ತು ಸಾವಿರದ ಐನೂರು, ಹತ್ತು ಸಾವಿರದ ಆರ್ನೂರು, ಹನ್ನೊಂದು ಸಾವಿರ, ಹನ್ನೊಂದು ಸಾವಿರ, ಹನ್ನೊಂದು ಸಾವಿರ, ಹನ್ನೊಂದು ಸಾವಿರ, ಹನ್ನೊಂದುವರೆ, ಹನ್ನೆರಡುವರೆ, ಹನ್ನೆರಡು, ಹನ್ನೆರಡು, ಹನ್ನೆರಡು ವಿಶ್ವನಾಥ್, ಹನ್ನೆರಡು, ಹನ್ನೆರಡುವರೆ, ವರೆ, ಹದಿಮೂರುವರೆ, ಹದಿಮೂರುವರೆ ಒಂದು ಸಾರಿ, ಹದಿನಾಲ್ಕು, ಹದಿನಾಲ್ಕು, ಹದಿನಾಲ್ಕು ಸಾವಿರದ ನೂರು, ಇನ್ನೂರು, ಹದಿನಾಲ್ಕು ಸಾವಿರದ ಇನ್ನೂರು, ಹದಿನಾಲ್ಕು ಸಾವಿರದ ಇನ್ನೂರು, ಹದಿನಾಲ್ಕು ಸಾವಿರದ ಇನ್ನೂರು ಮಂಜುನಾಥ್, ಐನೂರು ವಿಶ್ವನಾಥ್, ಆರ್ನೂರು, ಆರು ಸಾವಿರ, ಆರ್ನೂರು, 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 ಹದಿನಾಲ್ಕು ಸಾವಿರದ ಆರ್ನೂರು, ಹದಿನಾಲ್ಕು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ ವಿಶ್ವನಾಥ್, ಹದಿನಾರು ಸಾವಿರ, ಹದಿನಾರು ಸಾವಿರ ಒಂದನೇ ಸಾರಿ, ಹದಿನಾರು ಸಾವಿರ, ಹದಿನಾರು ಸಾವಿರ ಎರಡನೇ ಸಾರಿ, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ ಎರಡನೇ ಸಾರಿ ವಿಶ್ವನಾಥ್, ಹದಿನಾರು ಸಾವಿರ ಬಿಡ್ತಾ ಇದ್ದೀವಿ, ಹದಿನಾರು ಸಾವಿರ, ಹದಿನಾರು ಸಾವಿರ ಮೂರನೇ ಸಾರಿ ವಿಶ್ವನಾಥ್. ಮಲ್ಲಪ್ಪನಹಳ್ಳಿ ಕರೆಂಗುಂಟೆ ಸರ್ಕಾರ ಸಾವಿರ ಐದು ಸಾವಿರ, ಐದು ಸಾವಿರ, ಐದು ಸಾವಿರ ಕರೆಂಗುಂಟೆ ಐದು ಸಾವಿರ, ಐದು ಸಾವಿರದ ನೂರು, ಐದು ಸಾವಿರದ ನೂರು, ಐದು ಸಾವಿರದ ನೂರು, ಡೈರೆಕ್ಟ್ ಐದು ಸಾವಿರದ ನೂರು ಒಂದನೇ ಸಾರಿ, ಐದು ಸಾವಿರದ ನೂರು, ಐದು ಐದು ಸಾವಿರದ ನೂರು ಎರಡನೇ ಸಾರಿ, ಐದು ಸಾವಿರದ ನೂರು, ಐದು ಸಾವಿರದ ನೂರು ಬಿಡ್ತೀವಪ್ಪ, ಐದು ಸಾವಿರದ ಇನ್ನೂರು, ಐದು ಸಾವಿರದ ಇನ್ನೂರು, ಐದು ಸಾವಿರದ ಇನ್ನೂರು, ಐದು ಸಾವಿರದ ಇನ್ನೂರು, ಐದು ಸಾವಿರದ ಇನ್ನೂರು ಎರಡನೇ ಸಾರಿ, ಐದು ಸಾವಿರದ ಇನ್ನೂರು ಬಿಡ್ತೀವಪ್ಪ, ಐದು ಸಾವಿರದ ಇನ್ನೂರು ಮೂರನೇ ಸಾರಿ, ಕೀಲವಳ್ಳಿ ಮಾಲಕುಂಟೆ, ಕೀಲವಳ್ಳಿ ಮಾಲಕುಂಟೆ ಸರ್ಕಾರ ಸವಾರ ಐದು ಸಾವಿರ. ಐದು ಸಾವಿರದ ನೂರು, ಐದು ಸಾವಿರದ ನೂರು, ಐದು ಸಾವಿರದ ನೂರು, ಐದು ಸಾವಿರದ ನೂರು ಸೀನಾ. ಕೀಲವಳ್ಳಿ ಸೀನಾ ಐದು ಸಾವಿರದ ನೂರು, ಐದು ಸಾವಿರದ ನೂರು ಒಂದನೇ ಸಾರಿ, ಐದು ಸಾವಿರದ ನೂರು, ಐದು ಸಾವಿರದ ನೂರು ಎರಡನೇ ಸಾರಿ, ಐದು ಸಾವಿರದ ನೂರು ಬಿಡ್ತೀವಪ್ಪ, ಐದು ಸಾವಿರದ ನೂರು, ಐದು ಸಾವಿರದ ನೂರು ಮೂರನೇ ಸಾರಿ. ಕೀಲವಳ್ಳಿ ಎಂಟಮ್ಮನ ಕೆರೆ, ಕೀಲವಳ್ಳಿ ಎಂಟಮ್ಮನ ಕೆರೆ ಸರ್ಕಾರದವರು ಐದು ಸಾವಿರ, ಆರು ಸಾವಿರ, ಐದು ಸಾವಿರ, ಐದು ಸಾವಿರ, ಆರು ಸಾವಿರದ ನೂರು ಡಬ್ಬಲ್ಲು, ಆರು ಸಾವಿರದ ನೂರು, ಇನ್ನೂರು ಪ್ರಸನ್ನ ಇನ್ನೂರು, ಏಳು ಏಳು ಸಾವಿರ ಪ್ರಸನ್ನ ಬಾಬಣ್ಣ, ಬಾಬಣ್ಣ ಏಳು ಸಾವಿರ, ಬಾಬಣ್ಣ ಏಳು ಸಾವಿರ, ಏಳು ಸಾವಿರದ ನೂರು, ಏಳು ಏಳು ಸಾವಿರದ ಐನೂರು, ಏಳು ಸಾವಿರದ ಐನೂರು, ಎಂಟು ಸಾವಿರ, ಎಂಟು ಸಾವಿರ, ಎಂಟು ಸಾವಿರ ನಾರಾಯಣ ಸ್ವಾಮಿ ಎಂಟು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರದ ನೂರು, ಹತ್ತು ಸಾವಿರದ ನೂರು, ಹತ್ತು ಸಾವಿರದ ಇನ್ನೂರು, ಸೈಲೆಂಟ್ ಗಮನ, ಹತ್ತು ಸಾವಿರದ ಐನೂರು, ಹತ್ತು ಸಾವಿರದ ಆರ್ನೂರು, ಹತ್ತು ಸಾವಿರದ ಆರ್ನೂರು, ಹನ್ನೊಂದು ಸಾವಿರ, ಹನ್ನೊಂದು ಸಾವಿರದ ನೂರು, ಹನ್ನೊಂದು ಸಾವಿರದ ನೂರು, ಹನ್ನೊಂದು ಸಾವಿರದ ನೂರು, ಹನ್ನೊಂದುವರೆ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರದ ನೂರು, ಹದಿಮೂರು ಹದಿಮೂರು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನೈದು ಸಾವಿರದ ನೂರು, ಹದಿನೈದು ಸಾವಿರದ ನೂರು, ಹದಿನೈದು ಸಾವಿರದ ನೂರು ನಾರಾಯಣ ಸ್ವಾಮಿ, ಹದಿನೈದುವರೆ, ಹದಿನೈದು, ಹದಿನೈದುವರೆ, ಹದಿನೈದು ಆರ್ನೂರು, ಹದಿನೈದು ಆರ್ನೂರು, ಹದಿನೈದು ಆರ್ನೂರು, ಹದಿನಾ ಹದಿನೈದು ಆರ್ನೂರು, ಹದಿನಾರು, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರದ ನೂರು, ಹದಿನೇಳು ಸಾವಿರ, ಬಾಬಣ್ಣ ಇಪ್ಪತ್ತೊಂದು ಸಾವಿರ, ಬಾಬಣ್ಣ ಇಪ್ಪತ್ತೊಂದು ಸಾವಿರ, ಬಾಬಣ್ಣ ಇಪ್ಪತ್ತೊಂದು ಸಾವಿರ,
ಹತ್ತು ಸಾವಿರ, ಇನ್ನೂರು, ನೂರು, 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 ಹದಿನಾಲ್ಕು ಸಾವಿರ, ನೂರು,
ಬಾಬಣ್ಣ ಇಪ್ಪತ್ತೊಂದು ಸಾವಿರ ಒಂದನೇ ಸಾರಿ. ಇಪ್ಪತ್ತೊಂದು ಸಾವಿರ ಬಾಬಣ್ಣ ಒಂದನೇ ಸಾರಿ. ಇಪ್ಪತ್ತೊಂದು ಸಾವಿರದ ನೂರು. ಇಪ್ಪತ್ತು ಒಂದೂವರೆ, ಇಪ್ಪತ್ತೊಂದೂವರೆ, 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 ಇಪ್ಪತ್ತೆರಡು ನೂರು, ಇಪ್ಪತ್ತೆರಡು ನೂರು, ಇಪ್ಪತ್ತೆರಡು ನೂರು, ಎರಡೂವರೆ, ಇಪ್ಪತ್ತೆರಡೂವರೆ ಬಾಬಣ್ಣ, ಇಪ್ಪತ್ತೆರಡೂವರೆ ಒಂದನೇ ಸಾರಿ. ಇಪ್ಪತ್ತೆರಡೂವರೆ, ಇಪ್ಪತ್ತೆರಡೂವರೆ ಬಾಬಣ್ಣ, ಇಪ್ಪತ್ತೆರಡೂವರೆ, ಇಪ್ಪತ್ತೆರಡು ಆರ್ನೂರು, ಇಪ್ಪತ್ತೆರಡು ಆರ್ನೂರು, ಇಪ್ಪತ್ತೆರಡು ಆರ್ನೂರು, ಇಪ್ಪತ್ತೆರಡು ಆರ್ನೂರು, ಇಪ್ಪತ್ತೆರಡು ಆರ್ನೂರು ಒಂದನೇ ಸಾರಿ. ಇಪ್ಪತ್ತೆರಡು ಆರ್ನೂರು ನಾರಾಯಣ ಸ್ವಾಮಿ, ಇಪ್ಪತ್ತೆರಡು ಆರ್ನೂರು, ಇಪ್ಪತ್ತೆರಡು ಆರ್ನೂರು ಎರಡನೇ ಸಾರಿ. ಇಪ್ಪತ್ತೆರಡು, ಇಪ್ಪತ್ತೆರಡು ಆರ್ನೂರು, ಇಪ್ಪತ್ತೆರಡು ಆರ್ನೂರು ಎರಡನೇ ಸಾರಿ ಬಿಡ್ತೀವಪ್ಪ. ಇಪ್ಪತ್ ಇಪ್ಪತ್ತೆರಡು ಏಳ್ನೂರು, ಇಪ್ಪತ್ಮೂರು ಸಾವಿರ, ಇಪ್ಪತ್ಮೂರು ಸಾವಿರ ಯಲಗೊಂಡಳ್ಳಿ ಸುರೇಶ, ಇಪ್ಪತ್ಮೂರು ಸಾವಿರ, ಇಪ್ಪತ್ಮೂರು ಸಾವಿರ ಒಂದನೇ ಸಾರಿ. ಇಪ್ಪತ್ಮೂರು ನೂರು, ಇಪ್ಪತ್ಮೂರು ನೂರು, ಇಪ್ಪತ್ಮೂರು ನೂರು ಒಂದನೇ ಸಾರಿ. ಇಪ್ಪತ್ಮೂರು ನೂರು ಎರಡನೇ ಸಾರಿ. ಇಪ್ಪತ್ಮೂರು ಬಿಡ್ತೀವಪ್ಪ. ಇಪ್ಪತ್ಮೂರು ನೂರು, ಇಪ್ಪತ್ಮೂರು ನೂರು, ಇಪ್ಪತ್ಮೂರು ನೂರು ಎರಡನೇ ಸಾರಿ ಬಿಡ್ತೀವಿ. ಇಪ್ಪತ್ಮೂರು ನೂರು, ಇಪ್ಪತ್ಮೂರು ನೂರು, ಇಪ್ಪತ್ಮೂರು ನೂರು, ಇಪ್ಪತ್ಮೂರು ನೂರು ಬಿಡ್ತೀವಪ್ಪ. ಇಪ್ಪತ್ಮೂರು ನೂರು ಎರಡನೇ ಸಾರಿ. ಇಪ್ಪತ್ಮೂರು ನೂರು, ಇಪ್ಪತ್ತೆರಡು, ಇಪ್ಪತ್ಮೂರು ನೂರು ಬಾಬಣ್ಣ, ಇಪ್ಪತ್ಮೂರು ನೂರು ಕಾಮೂರು ಬಾಬಣ್ಣ. ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಕೀಲವಳಲಿ ಹೊಸಕೆರೆ ಐದು ಸಾವಿರದ ನೂರು ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಒಂದನೇ ಸಾರಿ. ನಾರಾಯಣ ಸ್ವಾಮಿ ಐದು ಸಾವಿರದ ನೂರು, ಐದು ಸಾವಿರದ ನೂರು, ಐದು ಸಾವಿರದ ನೂರು ಎರಡನೇ ಸಾರಿ. ಐದು ಸಾವಿರದ ನೂರು, ಐದನೇ, ಐದು ಸಾವಿರದ ನೂರು, ಐದು ಸಾವಿರದ ನೂರು ಮೂರನೇ ಸಾರಿ. ಐದು ಸಾವಿರ. ಕೆರೆ, ಚಿಕ್ಕಕೆರೆ, ಹೊಸಕೆರೆ, ಕೆರೆ, ಚಿಕ್ಕಕೆರೆ ಸರ್ಕಾರ ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರದ ನೂರು, ಐದು ಸಾವಿರದ ನೂರು, ಐದು ಸಾವಿರದ ನಾನ್ನೂರು, ಐದು ಸಾವಿರದ ನಾನ್ನೂರು ಎರಡನೇ ಸಾರಿ. ಐದು ಸಾವಿರದ ಐನೂರು, ಐದು ಸಾವಿರದ ಐನೂರು, ಹತ್ತು ಸಾವಿರ, ಹತ್ತು ಸಾವಿರ, ಹತ್ತು ಹತ್ತು ಸಾವಿರದ ನೂರು, ಹದಿನೈದು ಸಾವಿರ, ಹದಿನೈದು ಸಾವಿರ, ಹದಿನೈದು ಸಾವಿರದ ನೂರು, ಇಪ್ಪತ್ತು ಸಾವಿರದ ನೂರು, ಇಪ್ಪತ್ ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರದ ನೂರು, ಇಪ್ಪತ್ತೈದು ಸಾವಿರದ ನೂರು, ಇಪ್ಪತ್ತೈದು ಸಾವಿರದ ನೂರು ಸೋಮ, ಇಪ್ಪತ್ತೈದು ಸಾವಿರದ ನೂರು ಸೋಮ, ಇಪ್ಪತ್ತೈದು ಸಾವಿರದ ನೂರು ಒಂದನೇ ಸಾರಿ, ಇಪ್ಪತ್ತೈದು ಸಾವಿರದ ನೂರು, ಇಪ್ಪತ್ತೈದು ಸಾವಿರದ ನೂರು ಎರಡನೇ ಸಾರಿ, ಇಪ್ಪತ್ತೈದು ಸಾವಿರದ ನೂರು, ಇಪ್ಪತ್ತೈದು ಸಾವಿರದ ನೂರು ಬಿಡ್ತೀವಪ್ಪ. ಇಪ್ಪತ್ತೈದು ಸಾವಿರದ ನೂರು ಮೂರನೇ ಸಾರಿ. ಇವ್ರಲ್ವಾ? ಸೋಮ, ಐದು ಸಾವಿರದ ಇನ್ನೂರು, ಐದು ಸಾವಿರದ ಇನ್ನೂರು, ಮುನ್ನೂರು, ನಾನೂರು, ನಾನೂರು, ಐದು ವೇಲು, ಒಂದು ವೇಲು, ಹತ್ತು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಹದಿನೈದು ಸಾವಿರ ಹತ್ತನ್ನ, ಮೂವತ್ತೈದು ಸಾವಿರ, ಮೂವತ್ತೈದು ಸಾವಿರ ಸುರೇಶ, ಮೂವತ್ತೈದು ಸಾವಿರದ ನೂರು, ಸಾವಿರದ ನೂರು, ಒಂದನೇ ಸಾರಿ ಮೂವತ್ತೈದು ಸಾವಿರದ ನೂರು, ಮೂವತ್ತೈದು ಸಾವಿರದ ನೂರು ಎರಡನೇ ಸಾರಿ, ಮೂವತ್ತೈದು ಸಾವಿರದ ನೂರು ಎರಡನೇ ಸಾರಿ ಬಿಡ್ತೀವಪ್ಪ. ಮೂವತ್ತೈದು ಸಾವಿರದ ನೂರು, ಮೂವತ್ತೈದು.
ಮೂವತ್ತು ಸಾವಿರ, ಮೂವತ್ತು ಸಾವಿರದ ನೂರು ರೂಪಾಯಿ, ಮೂವತ್ತೈದು ಸಾವಿರ, ಮೂವತ್ತೈದು ಸಾವಿರ, ಮೂವತ್ತೈದು ಸಾವಿರ ಸತೀಶ್, ಮೂವತ್ತೈದು ಸಾವಿರ, ಮೂವತ್ತಾರು ಸಾವಿರ, ಮೂವತ್ತಾರು ಸಾವಿರ, ಮೂವತ್ತಾರು ಸಾವಿರ, ಮೂವತ್ತಾರು ಸಾವಿರ, ಮೂವತ್ತಾರು ಸಾವಿರ, ಮೂವತ್ತೇಳು ಸಾವಿರ, ಮೂವತ್ತೇಳು ಸಾವಿರ, ಮೂವತ್ತು ಯಾರು ನಲವತ್ತು ನಲವತ್ತು ಸಾವಿರ ಸತೀಶ್, ನಲವತ್ತು ಸಾವಿರ, ನಲವತ್ತು ಸಾವಿರದ ನೂರು ರೂಪಾಯಿ, ನಲವತ್ತು ಸಾವಿರದ ನೂರು ರೂಪಾಯಿ, ನಲವತ್ತು ಸಾವಿರದ ನೂರು ರೂಪಾಯಿ, ನಲವತ್ತು ಸಾವಿರದ ಇನ್ನೂರು ಬಿಲ್ಲಪ್ಪಯ್ಯ, ನಲವತ್ತೈದು ಸಾವಿರದ ನೂರು, ನಲವತ್ತೈದು ಸಾವಿರದ ನೂರು ಮಹೇಶ್, ನಲವತ್ತೈದು ಸಾವಿರದ ನೂರು, ನಲವತ್ತೈದು ಸಾವಿರದ ಇನ್ನೂರು ಬಿಲ್ಲಪ್ಪಯ್ಯ, ನಲವತ್ತೈದು ಸಾವಿರದ ಇನ್ನೂರು, ನಲವತ್ತೈದು ಸಾವಿರದ ಮುನ್ನೂರು, ನೂರು, ಐವತ್ತು ನೂರು ಮಹೇಶ್, ಐವತ್ತು ನೂರು, ಐವತ್ತು ಸಾವಿರದ ನೂರು ರೂಪಾಯಿ, ಐವತ್ತು ಸಾವಿರದ ನೂರು ರೂಪಾಯಿ, ಐವತ್ತು ಸಾವಿರದ ಇನ್ನೂರು ರೂಪಾಯಿ. ಐವತ್ತು ಸಾವಿರದ ಮುನ್ನೂರು ರೂಪಾಯಿ. ಐವತ್ತು ಸಾವಿರದ ಮುನ್ನೂರು ರೂಪಾಯಿ. ಐವತ್ತು ಸಾವಿರದ ಮುನ್ನೂರು. ಐವತ್ತು ಸಾವಿರದ ಐನೂರು. ಐವತ್ತು ಸಾವಿರದ ಆರುನೂರು. ಐವತ್ತು ಸಾವಿರದ ಆರುನೂರು. ಐವತ್ತು ಸಾವಿರದ ಆರುನೂರು. ಐವತ್ತು ಸಾವಿರದ ಐ ಆರುನೂರು ಆ- ಆ- ಐವತ್ತು ಸಾವಿರ ಐವತ್ತೊಂದು ಸಾವಿರದ ನೂರು. ಐವತ್ತೊಂದು ಸಾವಿರದ ನೂರು. ಐವತ್ತೆರಡು ಸಾವಿರ. ಐವತ್ತೆರಡು ಸಾವಿರ ಭಜನ. ಐವತ್ತೆರಡು ಸಾವಿರ. ಐವತ್ತೆರಡು. ಐವತ್ತೈದು ಸಾವಿರ. ಐವತ್ತೈದು ನೂರು. ಐವತ್ತೈದು ಇನ್ನೂರು. ಐವತ್ತೈದು ಮುನ್ನೂರು. ಐವತ್ತೈದು ನಾನ್ನೂರು. ಐವತ್ತು ಐವತ್ತೈದು ಒಂಬೈನೂರು. ಐವತ್ತಾರು. ಅರವತ್ತು ಸಾವಿರ. ಅರವತ್ತು ನೂರು. ಅರವತ್ತು ಇನ್ನೂರು. ಅರವತ್ತು ಇನ್ನೂರು. ಅರವತ್ತು ಸಾವಿರದ ಇನ್ನೂರು. ಅರವತ್ತು ಸಾವಿರದ ಇನ್ನೂರು ರೂಪಾಯಿ. ಎಪ್ಪತ್ತು ಸಾವಿರ. ಎಪ್ಪತ್ತು ಸಾವಿರ. ನಾಗರಾಜ್ ಎಪ್ಪತ್ತು ಸಾವಿರ. ನಾಗರಾಜ್ ಎಪ್ಪತ್ತು ಸಾವಿರ. ಒಂಚೆಟ್ಟಿಗೆ ನಾಗರಾಜ್ ಎಪ್ಪತ್ತು ಸಾವಿರ. ಎಪ್ಪತ್ತು ಸಾವಿರ. ಎಪ್ಪತ್ತು ಸಾವಿರ ನೂರು. ಎಪ್ಪತ್ತು ಸಾವಿರ ನೂರು ರೂಪಾಯಿ. ಎಪ್ಪತ್ತು ನೂರು. ಎಪ್ಪತ್ತು ನೂರು. ಎಪ್ಪತ್ತು ನೂರು. ಎಪ್ಪತ್ತು ಎಪ್ಪತ್ತಾರು ಸಾವಿರ. ಎಪ್ಪತ್ತಾರು ಸಾವಿರ ಮಹೇಶ್. ಎಪ್ಪತ್ತಾರು ಸಾವಿರ. ಎಪ್ಪತ್ತಾರು ಸಾವಿರದ ನೂರು. ಎಪ್ಪತ್ತಾರು ಇನ್ನೂರು. ಎರಡನೇ ಸಾರಿ ಎಪ್ಪತ್ತಾರು ಇನ್ನೂರು. ಎರಡನೇ ಸಾರಿ ಎಪ್ಪತ್ತಾರು ಇನ್ನೂರು ಬಿಡ್ತೀವಪ್ಪ. ಮೂರನೇ ಸಾರಿ ಎಪ್ಪತ್ತಾರು ಇನ್ನೂರು ಮಹೇಶ್.
ಎಪ್ಪತ್ತೊಂದು ಸಾವಿರ. ಎಪ್ಪತ್ತೊಂದು ಸಾವಿರ. ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತೆರಡು, ಎಪ್ಪತ್ತೆರಡು ಸಾವಿರ.
ಎಪ್ಪತ್ಮೂರು.
ಎಪ್ಪತ್ತೆರಡು, ಎಪ್ಪತ್ಮೂರು, ಎಪ್ಪತ್ಮೂರು ಶ್ರೀನಿವಾಸ್. ಎಪ್ಪತ್ಮೂರು, ಎಪ್ಪತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, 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 ಎಪ್ಪತ್ತೈದು ಶ್ರೀನಿವಾಸ್. ಎಪ್ಪತ್ತಾರು, ಎಪ್ಪತ್ತಾರು, ಎಪ್ಪತ್ತೇಳು, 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 ಎಪ್ಪತ್ತೊಂಬತ್ತು ಶ್ರೀನಿವಾಸ್.
ಎಪ್ಪತ್ತೇಳು. ಎಪ್ಪತ್ತೇಳು ಕರೀಣ. ಎಪ್ಪತ್ತಾರು ನೂರು.
ಎಪ್ಪತ್ತೊಂಬತ್ತು, ಎಪ್ಪತ್ತೊಂಬತ್ತು ಶ್ರೀನಿವಾಸ್. ಎ- ಎಂಬತ್ತು ಸಾವಿರ. ಎಂಬತ್ತೊಂದು ಸಾವಿರ. ಎಂಬತ್ತೊಂದು ಸಾವಿರ. ಎಂಬತ್ತೊಂದು ಸಾವಿರ ಶ್ರೀನಿವಾಸ್. ಎಂಬತ್ತೊಂದು ಸಾವಿರ. ಎಂಬತ್ತೊಂದು ಸಾವಿರ ಶ್ರೀನಿವಾಸ್. ಎಂಬತ್ತೆರಡು, ಎಂಬತ್ಮೂರು, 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 ತೊಂಬತ್ತು ಸಾವಿರ.
ತೊಂಬತ್ತೊಂದು.
ತೊಂಬತ್ತೊಂದು ಸಾವಿರದ ನೂರು.
ಕರೀಣ.
ಇನ್ನೂರು, ಮುನ್ನೂರು, ನಾನೂರು, ನಾನೂರು, ತೊಂಬತ್ತೆರಡು ಸಾವಿರದ ನೂರು ಎರಡನೇ ಸಾರಿ. ತೊಂಬತ್ತೆರಡು ಎರಡು ಸಾವಿರದ ನೂರು ಬಿಡ್ತೀವಪ್ಪ. ತೊಂಬತ್ತೆರಡು ಸಾವಿರದ ನೂರು ಮೂರನೇ ಸಾರಿ. ಶ್ರೀನಿವಾಸ್. ಒಂದು ಇಪ್ಪತ್ತು, ಒಂದು ಇಪ್ಪತ್ತು, ಒಂದು ಇಪ್ಪತ್ತು, ಒಂದು ಲಕ್ಷ ಇಪ್ಪತ್ತು ಸಾವಿರ. ಕನಿಗಾನಪ್ಪ ಒಂದು ಲಕ್ಷ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಸುರೇಶ್, ಮೂವತ್ತು ಸಾವಿರ, ಒಂದು ಲಕ್ಷ ಮೂವತ್ತು ಸಾವಿರ. Silent, silent. ಐವತ್ತೊಂದು ಸಾವಿರ.
ಐವತ್ತೊಂದು,
ಒಂದು ಲಕ್ಷ ಐವತ್ತೊಂದು ಸಾವಿರ ಮಹೇಶ್. ಒಂದು ಲಕ್ಷ ಐವತ್ತೊಂದು ಸಾವಿರ ಮಹೇಶ್. ಒಂದು ಲಕ್ಷ ಐವತ್ತೊಂದು ಸಾವಿರ ಮಹೇಶ್. ಐವತ್ತೊಂದು ಐ ಒಂದು ಲಕ್ಷ ಐವತ್ತೊಂದು ಸಾವಿರ ಎರಡನೇ ಸಾರಿ. ಒಂದು ಲಕ್ಷ ಐವತ್ತೊಂದು ಸಾವಿರ ಎರಡನೇ ಸಾರಿ ಬಿಡ್ತೀವಿ. ಒಂದು ಲಕ್ಷ ಐವತ್ತೊಂದು ಸಾವಿರ ಮಹೇಶ್. ಒಂದು ಲಕ್ಷ ಐವತ್ತೊಂದು ಸಾವಿರ ಮಹೇಶ್ ಮೂರನೇ ಸಾರಿ.
ಮೂವತ್ತೈದು, ಮೂವತ್ತೈದು ಸಾವಿರ, ಮೂವತ್ತೈದು ಸಾವಿರ ನೂರು,
ನೂರು, ಮೂವತ್ತಾರು,
ಮೂವತ್ತಾರು ಸಾವಿರ, ಮೂವತ್ತಾರು ಸಾವಿರ, ಮೂವತ್ತೇಳು, ಮೂವತ್ತೇಳು ಸಾವಿರ, ಮೂವತ್ತೇಳು ನೂರು, ಮೂವತ್ತೇಳು ನೂರು, ಮೂವತ್ತೇಳು ಇನ್ನೂರು, ಮೂವತ್ತೇಳು ಇನ್ನೂರು,
ಮೂವತ್ತೇಳು, ನೂರು, ಐನೂರು, ಐನೂರು,
ಮೂವತ್ತೇಳು ಐನೂರು, ಮೂವತ್ತೇಳು ಐನೂರು, ಮೂವತ್ತೇಳು ಆರುನೂರು, ಮೂವತ್ತೇಳು ಏಳ್ನೂರು.
ನೂರು, ಕಮ್ಮದಟ್ಟಿ, ಕಮ್ಮದಟ್ಟಿ ಊರು ಮುಂದಿನ ಕೆರೆ ಐದು ಸಾವಿರ. ಶ್ಯಾಮಯ್ಯನ ಕೆರೆ, ತಟ್ಟಗುಂಟೆ ಶ್ಯಾಮಯ್ಯನ ಕೆರೆ ಐದು ಸಾವಿರ. ನೂರು ರೂಪಾಯಿ. ವರ್ಧಗಾನಹಳ್ಳಿ ಕೆರೆ, ವರ್ಧಗಾನಹಳ್ಳಿ ಕೆರೆ, ಹತ್ತಿಕೆರೆ, ಹತ್ತಿಕೆರೆ ಐದು ಸಾವಿರ. ಐದು
ಚಿನ್ನಕುಂಟೆ ಕೆರೆ, ವರ್ಧಗಾನಹಳ್ಳಿ ಚಿನ್ನಕುಂಟೆ ಕೆರೆ ಹತ್ತಾರು ಸಾವಿರ, ಹತ್ತು ಸಾವಿರ, ಹತ್ತಾರು ಸಾವಿರ, ಹತ್ತು ಸಾವಿರ. ಕೆರೆ ಐದು ಸಾವಿರ, ಹತ್ತಾರು ಸಾವಿರ, ಹತ್ತು ಸಾವಿರ, ಐದು ನೂರು, ಐದು ಸಾವಿರದ ನೂರು ರೂಪಾಯಿ, ಹತ್ತು ಸಾವಿರ, ಹತ್ತು ಸಾವಿರ.
ಹತ್ತು ಸಾವಿರದ ನೂರು.
ಜಮ್ಮುನಲ್ಲಿ ಚಿಕ್ಕ ಕೆರೆ ಲಾಸ್ಟ್ ಆಯ್ತು, ಇದೇ ಲಾಸ್ಟ್ ಕೆರೆ. ಸರ್ಕಾರ ಸವಾಲ್ ಹತ್ತು ಸಾವಿರ. ಜಮ್ಮುನಲ್ಲಿ ಚಿಕ್ಕ ಕೆರೆ ಸರ್ಕಾರ ಸವಾಲ್ ಹತ್ತು ಸಾವಿರ. ನಾಲ್ಕು ಗಂಟೆ ನಾಲ್ಕು ಗಂಟೆ ಒಳಗೆ ದುಡ್ಡು ಕಟ್ಟಬೇಕು. ಬಂದ್ಮೇಲೆ.